ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಫಟಾಫಟ್ ಆಗುವಂಥ ಒಂದು ಟೊಮೊಟೊ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಕಾಂಬಿನೇಷನ್ ಬಂದು ಪೂರಿ ಪೂರಿ ಅಥವಾ ಚಪಾತಿ ಅಥವಾ ದೋಸೆ, ಇಡ್ಲಿ, ರೈಸ್ ಪ್ರತಿಯೊಂದಕ್ಕೂ ಹೇಳಿ ಮಾಡಿಸಿದಂಥ ಒಂದು ಚಟ್ನಿ ಅಂದರೆ ಟೊಮೊಟೊ ಚಟ್ನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾನು ಒಂದು ಬಾಣಲಿ ಕಾಯೋದಕ್ಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಸನ್ಪ್ಯೂರ್ ಆಯಿಲ್ನ ಹಾಕ್ಕೊಂಡು ಕರಿಬೇವನ್ನ ಹಾಕಿ ಹುಳಿ ಟೊಮೆಟೊ ಹುಳಿ ಟೊಮೊಟೊನ ಒಂದು ಏಳರಿಂದ ಎಂಟು ಟೊಮೊಟೊನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ಹಸಿಮೆಣ್ಸಿನ್ಕಾಯಿ ಖಾರ ಕಮ್ಮಿ ಇರೋದ್ರಿಂದ ಹತ್ತು ಹಾಕಿದ್ದೀನಿ. ಖಾರ ಜಾಸ್ತಿ ಇತ್ತು ಅಂದರೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನೀವು ಬೇಡ ಹಸಿಮೆಣ್ಸಿನ್ಕಾಯಿ ನಾವು ತಿನ್ನಲ್ಲ ಅನ್ನೋರು ಒಣಮೆಣ್ಸಿನ್ಕಾಯಿ ಕೂಡ ನೀವು ಹಾಕ್ಕೊಬೋದು. ಅದಾದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದೂವರೆ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಏನು ಫ್ರೈ ಮಾಡ್ತಿರ್ತೀವಿ ಆ ಟೊಮೆಟೊ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಚೆನ್ನಾಗಿ ಬೆಂದು ಸ್ಮ್ಯಾಶ್ ಆಗೋ ಥರ ಇದ್ರೇ ಚಟ್ನಿ ಟೇಸ್ಟ್ ಬರೋದು. ಇದಾದ ನಂತರ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಬಿಟ್ಬಿಡ್ತೀನಿ ಕಂಪ್ಲೀಟ್ ಕೂಲ್ ಆಗೋದಕ್ಕೆ ಅಂತ ಹೇಳಿ. ಈಗ ಅದು ಕಂಪ್ಲೀಟ್ ಕೂಲ್ ಆದಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು ನಾವು ಈ ಟೊಮೊಟೊ ಮಿಶ್ರಣ ಏನಿದೆ ಅಲ್ವಾ ಅದನ್ನು ರುಬ್ಕೊಳ್ಳೋಣ. ನೋಡಿ, ಈಗ ನಾನು ಟೊಮೊಟೊನ ಫ್ರೈ ಮಾಡಿರೋ ಟೊಮೊಟೊ ಎಲ್ಲ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಬಟ್ ನಾನು ಜಾರ್ಗೆ ಹಾಕುವಾಗ ಕೂಡ ಇನ್ನೂ ಬಿಸಿ ಬರ್ತಾ ಹೋಗೇ ಹೋಗ್ತಾ ಇತ್ತು. ಇಷ್ಟು ಬಿಸಿ ಇದ್ದಾಗ ರುಬ್ಬೋದು ಬೇಡ ಅಂತ ಕೂಲ್ ಆದಮೇಲೆ ಫುಲ್ ಕಂಪ್ಲೀಟ್ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ನೋಡಿ, ಈ ಥರ ಇದ್ದರೆ ಸಾಕು. ಆ್ಯಂಡ್ ನೆಕ್ಸ್ಟ್ ಇದನ್ನ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಒಗ್ಗರಣೆ ಕೊಟ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಬಿಟ್ಟಿದೆ, ನೀವು ಕಮ್ಮಿ ಇಟ್ಕೊಳ್ಳಿ. ಜಾಸ್ತಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ ಜೀರಿಗೆ ಎಲ್ಲ, ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ರುಬ್ಬಿರೋ ಟೊಮೊಟೊ ಮಿಶ್ರಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದ ನಂತರ ನಾನು ಮಿಕ್ಸ್ ಮಾಡಿ ಆದ ನಂತರ ನೋಡಿ ನಮಗೆ ಎಷ್ಟು ಬೇಕು ಉಪ್ಪು ಈ ಟೊಮೊಟೊ ಚಟ್ನಿಗೆ. ಇಷ್ಟು ರುಬ್ಬುವಾಗ ನಾನು ಉಪ್ಪು ಹಾಕಿಲ್ಲ, ಈಗ ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾನು ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಅಂತ ಬಿಟ್ಟುಬಿಡ್ತೀನಿ, ಮಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಾಗೇ ರುಬ್ಬಾದ್ಮೇಲೆ ಸ್ವಲ್ಪ ಒಗ್ಗರಣೆ ಹಾಕಿ ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತಾರೆ, ಯಾರೂ ಈ ಥರ ಕುದಿಸೋದಿಲ್ಲ. ಬಟ್ ನನಗೆ ಈ ಥರನೇ ಇಷ್ಟ ಆಗೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ತೀನಿ. ಈ ಟೊಮೊಟೊ ಚಟ್ನಿನ ಎರಡು ಮೂರು ಥರನೂ ಮಾಡ್ತೀನಿ, ಬಟ್ ಈ ಥರ ಇವತ್ತು ಮಾಡಿದೆ ಅಲ್ವಾ, ಸೊ ಈ ವಿಡಿಯೋನ ಶೂಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಪೂರಿಗಂತೂ ಸಖತ್ ಟೇಸ್ಟ್ ಕೊಡ್ತಿತ್ತು ಇದಂತೂ. ನಾನು ಪೂರಿ ಹಿಟ್ಟು ಕಳ್ಸೋದೆಲ್ಲ ಯಾವುದೂ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಸೊ ಬರೀ ಅದನ್ನು ಕರಿತಿರೋದನ್ನ ಮಾತ್ರ ಹಾಕಿದ್ದೀನಿ ಅಷ್ಟೇ. ಇವತ್ತು ಈ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಕಾರಣ ನನ್ನ ಮಗಳು, because ಅವಳದ್ದು ಆರ್ಡ್ರ್ ಆಗಿತ್ತು, ಅಮ್ಮ ಇಲ್ಲ ಇವತ್ತು ನಂಗೆ ಪೂರಿನೇ ಬೇಕು, ಅದಕ್ಕೆ ಟೊಮೊಟೊ ಚಟ್ನಿನೇ ಬೇಕು ಅಂತ ನನ್ನ ಮಗಳು ಆರ್ಡ್ರು ಮಾಡಿದ್ಲು. ಸೊ ಅವಳಿಗೋಸ್ಕರ ಇವತ್ತು ಪೂರಿ ಮತ್ತು ನಮ್ಮನೇಲಿ ಟೊಮೊಟೊ ಚಟ್ನಿ. ಸೊ ಈ ವಿಡಿಯೋನ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊಬೇಕು ಅಂತ ಹೇಳಿ ವಿಡಿಯೋ ಶೂಟ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ದೀರಾ ನಿಮ್ಮೆಲ್ಲರಿಗೂ thank you, thank you so much. ಮತ್ತು ಪ್ರತಿಯೊಬ್ಬರು ಕೂಡ ನನ್ನ ವೀಡಿಯೋ ನೋಡೋರೆಲ್ಲರೂ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ನನಗೂ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿನೇ ಖುಷಿಯಾಗುತ್ತೆ. ಇನ್ನೂ ಸ್ವಲ್ಪ ವೀಡಿಯೋಸ್ನ ಡೈಲಿ ಮಾಡಾಕಬೇಕು ಅನ್ನೋ ಒಂದು ಜೋಶ್ ಬರುತ್ತೆ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ನಿಮ್ಮೆಲ್ರಿಗೂ thank you, thank you, thank you, thank you so much.